ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Vishwavani ಸ್ಪೆಷಲ್. ನಾನು ವೈದೇಹಿ ಬಾಟಿ. ಗೊಂಬೆಗಳ ಲೋಕಕ್ಕೆ ಬಂದಿದ್ದೀನಿ ಅಂತ ನನಗೆ ಅನಿಸ್ತಾ ಇದೆ. ಯಾಕಪ್ಪ ಅಂತಂದ್ರೆ ನನ್ನ ಬ್ಯಾಕ್ ಡ್ರಾಪ್ ಅಲ್ಲಿ ನೀವು ಗೊಂಬೆಗಳನ್ನ ನೋಡ್ತಾ ಇದ್ದೀರಾ. ದಸರಾ ಹಬ್ಬ ಅಂದ್ರೆ ಗೊಂಬೆಗಳ ಹಬ್ಬ ಅಂತ ನಮ್ಮೆಲ್ರಿಗೂ ಗೊತ್ತು. ಬೆಂಗಳೂರಿನಲ್ಲಿ ಸುಮಾರು ಹತ್ತು ತಲೆಮಾರಿನಿಂದ ಒಂದು ಕುಟುಂಬ ಗೊಂಬೆಗಳನ್ನ ಕೂರಿಸ್ಕೊಂಡು ಬರ್ತಾ ಇದೆ. ಆ ಕುಟುಂಬದ ಹೆಸರು ರಿಗ್ರೆಟ್ ಅಯ್ಯರ್ ಕುಟುಂಬ. ಸೊ ಮೂರು ಸಾವಿರಕ್ಕೂ ಗೊಂಬೆಗಳನ್ನ ಇಲ್ಲಿ ಕೂರಿಸಿರುವಂಥದ್ದು. ಹಾಗೆ ವಿವಿಧ ರೀತಿಯಾದಂತಹ ಗೊಂಬೆಗಳ ಕಲೆಕ್ಷನ್ಸ್ ಅನ್ನ ನಾವು ಇವ್ರ ಮನೇಲಿ ನೋಡ್ತೀವಿ. ಇಷ್ಟು ನೀಟಾಗಿ, ಇಷ್ಟು ಒಳ್ಳೆ ರೀತಿಯಾಗಿ ಗೊಂಬೆಗಳನ್ನ ಕೂರಿಸಿರುವಂತಹ ಹಿಂದಿನ ಕೈ ಯಾರ್ದಪ್ಪ ಅಂತಂದ್ರೆ ನಮ್ಮ ವಿಜಯಲಕ್ಷ್ಮಿ ರಿಗ್ರೆಟ್ ಅಯ್ಯರ್ ಮ್ಯಾಮ್ ಅವ್ರದ್ದು. ಸೊ ಬನ್ನಿ, ಗೊಂಬೆಗಳನ್ನ ಯಾಕೆ ಕೂರಿಸ್ತಾರೆ, ಅದರ ಹಿಂದಿನ ಮಹಿಮೆ ಏನು, ಯಾವ ರೀತಿಯಾದಂತಹ ಗೊಂಬೆಗಳನ್ನ ಕೂರಿಸ್ಬೇಕು, ಎಷ್ಟು ಗೊಂಬೆಗಳ ಕಲೆಕ್ಷನ್ಸ್ ಇವರ ಮನೇಲಿ ಇದೆ, ಪ್ರತಿಯೊಂದ್ರ ಬಗ್ಗೆ ಅವ್ರ ಹತ್ರ ತಿಳ್ಕೊಳ್ಳೋಣ. ಈ ವಿಡಿಯೋ ಕಂಪ್ಲೀಟ್ ಆಗಿ ನೋಡಿ, ಪ್ರತಿ ಮಾಹಿತಿ ನಿಮಗೆ ಈ ವಿಡಿಯೋದಲ್ಲಿ ಸಿಗುತ್ತೆ. ಸೊ ವಿಜಯಲಕ್ಷ್ಮಿ ರಿಗ್ರೆಟ್ ಅಯ್ಯರ್ ಮ್ಯಾಮ್ ಅಂತ ಹೇಳಿದ್ನಲ್ಲ, ಇವರೇ ನಮ್ಮ ವಿಜಯಲಕ್ಷ್ಮಿ ಮ್ಯಾಮ್. ಇಷ್ಟು ಮಟ್ಟಿಗೆ ಗೊಂಬೆಗಳನ್ನ ಜೋಡಿಸಿಟ್ಟಿದ್ದಾರೆ ಅಂತಂದ್ರೆ ಇವರ ಒಂದು ಕೆಲಸ ತುಂಬಾನೇ ಇದೆ ಅಂತ ಹೇಳ್ಬೋದು.
ನಮಸ್ಕಾರ.
ಸೊ ಏನೇನ್ ಗೊಂಬೆಗಳಿಟ್ಟಿದ್ದಾರೆ, ಯಾವ ರೀತಿಯಾದಂತಹ ಗೊಂಬೆಗಳಿದೆ, ಹಾಗೆ ಗೊಂಬೆಗಳನ್ನ ಏನಕ್ಕೆ ಇಡಬೇಕು, ಅದರ ಪ್ರಭಾವ ಯಾವ ತರ ಇರುತ್ತೆ, ಮಹಿಮೆ ಯಾವ ತರ ಇರುತ್ತೆ, ಕಂಪ್ಲೀಟ್ ಆಗಿ ಅವರೇ ಹೇಳ್ತಾರೆ. ಮ್ಯಾಮ್, ಮೊದಲೇದಾಗಿ ಹೇಳ್ಬೇಕು ಅಂದ್ರೆ ದಸರಾದಲ್ಲಿ ಗೊಂಬೆಗಳನ್ನ ಯಾಕೆ ಇಡ್ತಾರೆ ಅನ್ನೋದನ್ನ ನೀವು ನಮ್ಗೆ ಹೇಳ್ಬೋದಾ ಅಂತ.
ದಸರಾ ಹಬ್ಬ ಅನ್ನೋದೇ ಶರನ್ನವರಾತ್ರಿ ಅಂತ ಇದಕ್ಕೆ.
ಹ್ಮ್
ಪಾಡ್ಯದಿಂದ ವಿಜಯದಶಮಿವರೆಗೂ ಬರುವಂಥ ಈ ಹಬ್ಬನ ನವರಾತ್ರಿ ಅಂತ ಹೆಸರಿಟ್ಕೋತೀವಿ.
ಹ್ಮ್
ಇದು ರಾಜ ಪರಂಪರೆಗಳಲ್ಲಿ ನಡೆಸ್ಕೊಂಡು ಬರ್ತಾ ಇದ್ದಿದ್ದು.
ಹ್ಮ್
ಕೃಷ್ಣದೇವರಾಯರ ಕಾಲದಲ್ಲಿ ಶುರುವಾಗಿರೋ ಈ ನವರಾತ್ರಿನ ವಿಜಯನಗರ ದಸರಿಂದ ಆಮೇಲೆ ಮೈಸೂರಿಗೆ ಬಂತು. ಮೈಸೂರಿಂದ ಪರಂಪರೆಯಾಗಿ ಪ್ರಜೆಗಳೆಲ್ಲರೂ ಆ ದಸರಾ ನವರಾತ್ರಿ ಹಬ್ಬನ ಆಚರಣೆ ಮಾಡೋಕ್ಕೆ ಶುರು ಮಾಡಿದ್ರು.
ಹ್ಮ್
ಅದು ಈ ನವರಾತ್ರಿ ಹಬ್ಬ ಅನ್ನೋದು ಬೊಂಬೆ ಹಬ್ಬ ಅಂತ ಎಲ್ಲರಿಗೂ. ಅದು ಬೊಂಬೆ ಅನ್ನೋದೇ ದಸ ನ ಈ ನವರಾತ್ರಿ ಹಬ್ಬ ಬೊಂಬೆಗಳನ್ನ ಬಂದು ಪಟ್ಟದ ಗೊಂಬೆಯಾಗಿ ಬಂದಿರೋ ಅಂಥದ್ದು, ಆಮೇಲೆ ಮಣ್ಣಲ್ಲಿ ಮಾಡಿರೋ ಬಟ್ಟ ಪಟ್ಟದ ಗೊಂಬೆ ಬೊಂಬೆಗಳನ್ನು, ಇವುಗಳನ್ನ ನಾವು ಬೊಂಬೆ ಹಬ್ಬ ಅಂತ ಆಚರಣೆ ಇಟ್ಕೊಂಡು ಮಾಡ್ತೀವಿ. ರಾಜ ಅಂದರೆ ಏನು, ಪ್ರಜೆಗಳಿಗೆ ಪರಂಪರೆಯಾಗಿ ರಾಜನ ಹೆಸರು ಯಾವ ಥರ ಇರ್ತಾರೆ ರಾಜ ಅನ್ನೋದನ್ನೆಲ್ಲ ತಿಳ್ಕೊಳ್ಳೋಕ್ಕೋಸ್ಕರ ನಮ್ಮಲ್ಲಿ ಈ ಪಟ್ಟದ ಗೊಂಬೆ ಅನ್ನೋದನ್ನು ಸ ರೆಡಿ ಮಾಡಿ ಅದಕ್ಕೆ ರಾಜ ರಾಣಿ ಅಲಂಕಾರ ಮಾಡಿಕೊಂಡು ರಾಜ ಅಂದರೆ ಇದೇ ಥರ ಇರ್ತಾನೆ ಅನ್ನೋದಕ್ಕೆ ಈ ನವರಾತ್ರಿಯಲ್ಲಿ ಈ ರಾಜ ಪಟ್ಟದ ಗೊಂಬೆಗಳನ್ನ ಮಾಡಿದ್ದೀವಿ. ಆ ಈ ಪಟ್ಟದ ಗೊಂಬೆ ವಿಷಯಗಳಲ್ಲೇ ನಮ್ಮನೇಲಿರೋವಂಥದ್ದು ಎರಡು ಇಂಚಿನ ಪಟ್ಟದ ಗೊಂಬೆಯಿಂದ ಹಿಡಿದು ಎರಡು ಅಡಿ ಪಟ್ಟದ ಗೊಂಬೆಯವರೆಗೂ ಎಲ್ಲ ಅದಕ್ಕೆ ಮುತ್ತು ರತ್ನ ನವರತ್ನಗಳೆಲ್ಲ ಎಲ್ಲ ಅಲಂಕಾರಗಳು ಮಾಡಿ ಪಟ್ಟು ವಸ್ತ್ರಗಳಲ್ಲಿ ಅದನ್ನು ಇಟ್ಟು ಪೂಜೆ ಮಾಡ್ತಾಯಿದ್ದೀವಿ. ಈ ರಾಜ ಪರಂಪರೆ ಬಂದಿರೋದೇನೆ ಈ ನಮಗೆ ಬೇಕಾಗಿರೋ ದಿನನಿತ್ಯ ಬಳಕೆಗೆ ಯಾರೆಲ್ಲ ನಮಗೆ ಸಹಾಯವಾಗಿರ್ತಾರೆ ಅವರನ್ನು ಸಂಕೇತಿಕವಾಗಿ ಅವ್ರನ್ನ ಇದರಲ್ಲಿ ಈ ಮಣ್ಣಿನ ಬೊಂಬೆಗಳಲ್ಲಿ ಅವರನ್ನು ತೋರಿಸ್ತೀವಿ. ಆ ತೋರಿಸೋದೇನೇ ಈ ಥರದ್ದು ಬೊಂಬೆಗಳಲ್ಲಿ ಇದು. ಅದಲ್ಲದೆ ನಮ್ಮಲ್ಲಿ ರಾಮಾಯಣ, ಮಹಾಭಾರತ ಈ ಇತಿಹಾಸಗಳನ್ನ ಮಕ್ಕಳುಗಳಿಗೆ ತಿಳುವಳಿಕೆ ಕೊಡೋದಕ್ಕೋಸ್ಕರ ಮಣ್ಣಿನ ಗೊಂಬೆಗಳಲ್ಲೂ ರಾಮಾಯಣ, ಮಹಾಭಾರತ ಇಂಥದ್ರಲ್ಲಿ ಬಂದಿದೆ. ಮಕ್ಕಳುಗಳಿಗೆ ಗ್ರಾಮಗಳಂದರೆ ಏನು, ಅಲ್ಲಿ ಯಾರೆಲ್ಲ ಇರ್ತಾರೆ, ಯಾವ ಥರ ಇರುತ್ತೆ ಅನ್ನೋದನ್ನು ಅದಕ್ಕೆಲ್ಲ ಒಂದು ಒಂದು ಸಿಸ್ಟಮಲ್ಲಿ ಒಂದು ಗ್ರೂಪಾಗಿ ಅದನ್ನು ತೋರಿಸಿದ್ದೀವಿ. ಅದಲ್ಲದೆ ಬೇಸಾಯ ಬೇಸಾಯ ಮಾಡೋದು ಯಾವ ಥರ ಅನ್ನೋದನ್ನು ಬೇಸಾಯದಲ್ಲೇ ಅದು ಎಲ್ಲ ಉಳೋದ್ರಿಂದ ಹಿಡಿದು ಭತ್ತ ಅದು ಪೈ ಫಸಲು ಬರೋವರೆಗೂ ಯಾವ ಥರ ಇದೆ ಅನ್ನೋದು ಅದನ್ನು ತೋರಿಸ್ತೀವಿ. ಅದನ್ನೆಲ್ಲ ಇಟ್ಟಿದ್ದೀವಿ. ಆಮೇಲೆ ಪ ದೇವತಾ ಕಾರ್ಯಗಳಲ್ಲಿ ಗರುಡ ಉತ್ಸವಗಳು, ತಿರುಪತಿಯಲ್ಲಿ ಗರುಡೋತ್ಸವ ಅನ್ನೋದು ವಿಶೇಷವಾಗಿರುತ್ತೆ. ಮೊದಲನೇ ದಿವಸದಿಂದ ಹತ್ತುದು ವಾಹನಗಳಲ್ಲಿ ಉತ್ಸವಗಳು ನಡೆಯುತ್ತೆ. ಅದರಲ್ಲಿ ಗರುಡೋತ್ಸವ ಅನ್ನೋದು ಫೇಮಸ್ಸು. ಗರುಡನ ಮೇಲೆ ವಿಷ್ಣು ಬಂದು ಉತ್ಸವ ಬರ್ತಾರೆ. ಆ ಉತ್ಸವಗಳೇ ಈಗೇನು ಏನಂದರೆ ಈ ದೇವರುಗಳೆಲ್ಲ ದೇವ ದೇವಸ್ಥಾನದಲ್ಲಿರೋ ದೇವರುಗಳೆಲ್ಲ ಪ್ರಜೆಗಳನ್ನೂ ನೋಡೋದಕ್ಕೆ ಊರೂರು ಎಲ್ಲ ಬೀದಿ ಬೀದಿ ಉತ್ಸವದಲ್ಲಿ ಬರ್ತಾರೆ. ಆವತ್ತು ವಿಜಯದಶಮಿ ದಿವಸ ಉತ್ಸವಗಳು ನಡೆಯುತ್ತೆ. ಇದಲ್ಲದೆ ಅದಕ್ಕೇ ಬೊಂಬೆಯಲ್ಲಿ ಕೂಡ ಬೊಂಬೆ ಹಬ್ಬದ ದಿವಸ ವಿಜಯದಶಮಿ ದಿವಸ ರಾಜ ಉತ್ಸವ ಅಂತಲೇ ನಡೆಯುತ್ತೆ. ಅದಕ್ಕೆ ಪಟ್ಟ ಎಲ್ಲನೂ ಇಟ್ಟು ಪೂಜೆ ಮಾಡಿ ಆ ವಿಜಯದಶಮಿ ದಿವಸ ಬನ್ನಿ ಸೊಪ್ಪನ್ನು ಬೊಂಬೆ ಹಬ್ಬದಲ್ಲಿ ಪೂಜೆಗೆ ಎಲ್ಲ ಇಟ್ಟು ಪೂಜೆ ಮಾಡ್ತೀವಿ. ಅದಲ್ಲದೆ ಪಾಡ್ಯದ ದಿವಸ ನಾವು ಲಕ್ಷ್ಮೀ, ಸರಸ್ವತಿ, ಪಾರ್ವತಿ, ಯಾವುದೇ ಮನುಷ್ಯನಿಗೆ ಶಕ್ತಿ, ಲಕ್ಷ್ಮೀ ಧನ, ಆಮೇಲೆ ಶಕ್ತಿ, ವಿದ್ಯೆ, ಇದು ಮೂರು ಬೇಕೇ ಬೇಕು. ಅದು ಅದ ಹಾಗಾಗಿ ಲಕ್ಷ್ಮೀ, ಸರಸ್ವತಿ, ಪಾರ್ವತಿನ ಒಂದೇ ಕಳಶದಲ್ಲಿ ಆವಾಹನೆ ಮಾಡಿ ಪಾಡ್ಯ ದಿವಸದಿಂದ ವಿಜಯದಶಮಿವರೆಗೂ ಆ ಕಳಶಕ್ಕೆ ಎಲ್ಲ ಪೂ ರಕ ರಥದ ಪೂಜೆಗಳು ನಡೆಯುತ್ತೆ.
ಹ್ಮ್.
ಅದೇ ಲಲಿತಾ ಸಹಸ್ರನಾಮಗಳು, ಇದೇ ಕಲಶ, ಈ ಕಲಶಕ್ಕೇ ಪೂಜೆ ನಡೆಯುತ್ತೆ.
ಇದೇ ಕಳಶನ ಮ್ಯಾಮ್?
ಶರನ್ನವರಾತ್ರಿ ಹಬ್ಬದಲ್ಲಿ ಪಾಡ್ಯ ದಿವಸ ಕಲಶ ಆವಾಹನೆ ಮಾಡ್ತೀವಿ.
ಹ್ಮ್. ಹ್ಮ್.
ಈ ಕಲಶದಲ್ಲಿ ಲಕ್ಷ್ಮೀ, ಸರಸ್ವತಿ, ಪಾರ್ವತಿ ಇವರು ಮೂರು ಜನನೂ ಇದರಲ್ಲಿ ಆವಾಹನೆ ಆಗಿರ್ತಾರೆ.
ಹ್ಮ್.
ಇದಕ್ಕೆ ಇದನ್ನೇ ಪಾಡ್ಯದಿಂದ ಹಿಡಿದು ವಿಜಯದಶಮಿವರೆಗೂ ಈ ಕಲಶಕ್ಕೆ ಪ್ರತಿನಿತ್ಯ ಪೂಜೆ ನಡಿಬೇಕು, ನೈವೇದ್ಯ ನಡಿಬೇಕು.
ಹ್ಮ್. ಹ್ಮ್.
ಏನಾದರೂ ಉಸ್ಲಿ ಕಾಳುಗಳು, ಸಿಹಿ ತಿಂಡಿಗಳು ಅದೆಲ್ಲ ದಿನಾಗಲೂ ದಿನಕ್ಕೊಂದೊಂದು ವೆರೈಟಿ ಮಾಡಿಬಿಟ್ಟು ಅದನ್ನು ಇದು ನೈವೇದ್ಯ ಮಾಡ್ತೀವಿ.
ಹ್ಮ್. ಹ್ಮ್.
ಸಂಜೆ ಆದರೆ ಮಕ್ಳುಗಳನ್ನೆಲ್ಲ ಕರೆದು ಅದು ನಾವೇನು ಮಾಡಿರ್ತೀವೋ ಚೆರುಪಗಳಾಗಲಿ ತಿಂಡಿ ಆಗಲಿ ಏನಿದೆಯೋ ನೈವೇದ್ಯದ್ದು ಪ್ರಸಾದ ಅಂತ ಮಕ್ಳುಗಳಿಗೆಲ್ಲ ಕೊಡ್ತೀವಿ.
ಹ್ಮ್. ಹ್ಮ್.
ದಿನ ಈ ಒಂದಿಬ್ಬರು ಮುತ್ತೈದೆಯರಿಗೊಂದು ಕರೆದು ಅರಿಶಿನ ಕುಂಕುಮ ಕೊಡ್ತೀವಿ ಅಮ್ಮನವ್ರ ಹೆಸರಲ್ಲಿ.
ಓಕೆ ಓಕೆ ಸೊ ಇದಿಷ್ಟು ನೋಡ್ತಾ ಇದ್ದೆ ನಾನು, ನೀವು ಮೂರು ಸಾವಿರಕ್ಕಿಂತ ಹೆಚ್ಚು ಗೊಂಬೆಗಳ ಕಲೆಕ್ಷನ್ಸ್ ನಿಮ್ಮ ಹತ್ರ ಇದೆ ಅಂತ ನಾನು ಕೇಳ್ಪಟ್ಟೆ.
ಹಾಗೆ. ಹ್ಞೂ
ನೀವಿಬ್ರು ಇರೋದು ಗಂಡ ಹೆಂಡತಿ ಇದ್ದೀರಾ, ವಯಸ್ಸಾಗಿರೋರು ಇಬ್ರು, ಇಷ್ಟ್ರ ಮಟ್ಟಿಗೆ ಹೆಂಗೆ ಜೋಡಿಸ್ತೀರಾ ನೀವು ಇದನ್ನೆಲ್ಲ ಅಂತ?
ಹಾಂ, ಇದು ನಾವು ಚಿಕ್ಕಂದ್ರಿಂದ ನನಗೆ ಅಭ್ಯಾಸ ಆಗಿಬಿಟ್ಟಿದೆ.
ಹ್ಮ್.
ಅದಲ್ಲದೆ ಇವ್ರದ್ದು ಮುನ್ನೂರ ಅರವತ್ತಾರನೇ ಪರಂಪರೆಯಿಂದ ಬ ಈ ಹತ್ತು ತಲೆಮಾರಿ ಪರಂಪರೆಯಿಂದ ಈ ಹಬ್ಬಗಳೆಲ್ಲ ಆಚರಣೆ ಮಾಡ್ತಾಯಿದ್ದಾರೆ.
ಹ್ಮ್.
ಹಾಗಾಗಿ ನನಗೂ ಇವ್ರ ಮನೆಗೆ ಬಂದಮೇಲೆ ಕೂಡ ನಮ್ಮಲ್ಲಿ ಮಾಡ್ತಾಯಿದ್ದಿದ್ದು ನಂಗೆ ಅಭ್ಯಾಸ ಇತ್ತು.
ಹ್ಮ್.
ಹಾಗಾಗಿ ನಾನು ಇದನ್ನು ಕಂಟಿನ್ಯೂ ಮಾಡಿಕೊಂಡೇ ಬಂದೆ. ನಮ್ಮ ಅತ್ತೆ ಮಾಡ್ತಾಯಿದ್ರು, ನಮ್ಮ ನಾದಿನಿ ಮಾಡ್ತಾಯಿದ್ರು, ಅವರತ್ತೆ ಅವರೆಲ್ಲ ಮಾಡ್ತಾಯಿದ್ರು.
ಹ್ಮ್. ಹ್ಮ್. ಹ್ಮ್.
ಅದನ್ನು ಸರಿ ನಾವು ಇದನ್ನು ಯಾಕೆ ಬಿಡೋದು ಬೇಡ ಅಂತಂದ್ಬಿಟ್ಟು ಕಂಟಿನ್ಯೂ ಮಾಡ್ಕೊಂಡ್ವಿ. ಇದ್ರ ಜೊತೆ ಜೊತೆಗೆ ನಾವು ಸೇರ್ಪಡೆ ಮಾಡ್ಕೊಂಡ್ವಿ.
ಹ್ಮ್.
ಈಗಿನ ಕಾಲಕ್ಕೆ ಏನೇನೆಲ್ಲ ಬರ್ತಾಯಿದೆ, ಯಾವ ಥರ ಇದೆ, ಅದನ್ನೆಲ್ಲ ಮಕ್ಳುಗಳಿಗೆ ಮುಂದಕ್ಕೆ ಮರ್ತೇ ಹೋಗುತ್ತೆ.
ಹ್ಮ್.
ಏನು ಮಾಡ್ತಾಯಿದ್ರು, ಏನು ಬೊಂಬೆ ಹಬ್ಬ ಅಂದ್ರೇ ಏನು ಅಂತ ಗೊತ್ತಾಗಲ್ಲ.
ಹ್ಮ್.
ಹಾಗಾಗಿ ಈ ಹಬ್ಬಗಳು ಮಾಡ್ತಾಯಿದ್ವಿ. ಅದರಲ್ಲಿ ದಶಾವತಾರಗಳು, ವಿಷ್ಣು ಲಕ್ಷ್ಮಿ, ಇಲ್ಲಿ ಯಾವುದೂ ಭೇದ ಭಾವಗಳಿಲ್ಲ. ಲಕ್ಷ್ಮೀನಾರಾಯಣ, ಶಿವಕೇಶವ ಇವ್ರಿಗೆ ಎಲ್ಲರ್ಗೂನು ಒಂದೇ ಥರ ಪೂಜೆಗಳೆಲ್ಲ ನಡಿಬೇಕು.
ಹ್ಮ್.
ದಶಾವತಾರಗಳಂತೆ ಕೃಷ್ಣ ಅಂದರೆ ಏನು, ಆ ಕೃಷ್ಣಂದು ರಾ ಅದರಲ್ಲಿ ಯಾವ ಥರ ಗಜೇಂದ್ರ ಮೋಕ್ಷ, ಆಮೇಲೆ ರಾವಣಾಸುರಂದು ಆತ್ಮಲಿಂಗ, ಆಮೇಲೆ ಗಣೇಶ ಹಬ್ಬ, ಮದುವೆ ಅಂದರೆ ಏನು, ಆಮೇಲೆ ವರಮಹಾಲಕ್ಷ್ಮಿ, ಆಮೇಲೆ ಸಂಗೀತ ಅಂದರೆ ಯಾವ ಥರ ಮಾಡ್ತಾರೆ ಸಂಗೀತ, ಆಮೇಲೆ ಗುರು ಪರಂಪರೆಗಳು, ಇದು ಅವತಾರ ಪುರುಷರುಗಳು ಇವರೆಲ್ಲ ಇವ್ರದ್ದೆಲ್ಲ ಇದೆ.
ಹ್ಮ್. ಹ್ಮ್.
ಅದಲ್ಲದೆ ಆಟಿಕೆ ಸಾಮಾನುಗಳು, ಮಕ್ಕಳುಗಳಿಗೆ ಆಟಿಕೆಗಳು ಅಂತ ಭಾಳ ಇಷ್ಟ. ಅದರಲ್ಲಿ ಹಿತ್ತಾಳೆನಂತೆ, ಆಮೇಲೆ ಕ ಇದು ಗಾಜಿಂದಂತೆ, ಆಮೇಲೆ ತಾಮ್ರದ್ದು, ಆಮೇಲೆ ಇದು ಅಲ್ಯೂಮಿನಿಯಮ್ಮು, ಸ್ಟೀಲು, ಆಮೇಲೆ ಪ ಇದು ಈಗ ಬಂದಿರೋದು ಕಲ್ಮರಿ ಕಲ್ಮರಿಗೆ, ಆಮೇಲೆ ಬೆಳ್ಳಿ, ಆಮೇಲೆ ಇದು ಎಲ್ಲ ಪ್ಲಾಸ್ಟಿಕ್ಗಳಲ್ಲಿ, ಆಮೇಲೆ ಮರದ ಐಟಮ್ಸು, ಇದೆಲ್ಲ ಚನ್ನಪಟ್ಟಣದ ಬೊಂಬೆಗಳಲ್ಲಿ ಈಗಲೂ ಎಲ್ಲ ಬರುತ್ತೆ ಮರದ ಐಟಮ್ಸ್.
ಹ್ಮ್. ಅಲ್ಯೂಮಿನಿಯಂ, ಕಲ್ಲು. ಹ್ಮ್. ಹ್ಮ್.
ಅದು ಮಣ್ಣಿನ ಮಣ್ಣಲ್ಲೇ ಮಾಡಿರುವಂಥ ಐಟಮ್ಸ್ ಅದು.
ಹ್ಮ್.
ಇದು ವೈಟ್ ಮೆಟಲ್ದು. ಹಾಗಾಗಿ ಇದು ಇಂಥದ್ದೆಲ್ಲ. ಆಮೇಲೆ ಹಳ್ಳಿ ಒಂದು ನಾ ಹೇಳಿದ್ನಲ್ಲ ಹಳ್ಳಿ ವಾತಾವರಣ ಅಂತ, ಹಲ್ ಹಳ್ಳಿ ವಾತಾವರಣದಲ್ಲಿ ನಮ್ಮ ಹಳ್ಳಿಗಳಲ್ಲಿ ಏನೇನಿರುತ್ತೆ, ಒಂದು ಪೋಸ್ಟ್ ಆಫೀಸ್ ಇರುತ್ತೆ, ಒಂದು ಸ್ಕೂಲ್ ಇರುತ್ತೆ, ಒಂದು ಮನೆಗಳು ಗ್ರೂಪಲ್ಲಿ ಮನೆಗಳಿರುತ್ತೆ.
ಹ್ಮ್. ಹ್ಮ್.
ಆಮೇಲೆ ಊರು ಬಾವಿ ಏನತ್ತೆ, ಒಂದೇ ಬಾವಿ ಹತ್ರ ಹಳ್ಳಿ ಜನ ಎಲ್ಲ ಹೋಗೋರು. ಹಾಗೆಲ್ಲ ಹೋಗಿ ಏನು ತಮಗೆ ಅವಶ್ಯಕತೆಗಳನ್ನೆಲ್ಲ ತೀರಿಸ್ಕೊಳ್ಳೋಕ್ಕೆ ಅಲ್ಲಿಗೆ ಹೋಗೋರು.
ಹ್ಮ್
ಸ್ಕೂಲ್ಗೆ ಹೋಗೋರು ಮಕ್ಳುಗಳು, ಸ್ಕೂಲಲ್ಲಿ ಪ್ರೇಯರ್ ಮಾಡೋರು.
ಹ್ಮ್
ಆಮೇಲೆ ಅಲ್ಲೇ ಚಪ್ಪಲಿ ಹೊಲಿಯೋದು, ಆಮೇಲೆ ತರಕಾರಿ ಮಾರಾಟ ಮಾಡೋರು.
ಹ್ಮ್
ಆಮೇಲೆ ದೇವಸ್ಥಾನ, ಹಳ್ಳಿ ಅಂದರೆ ಒಂದು ದೇವಸ್ಥಾನ ಇರಲೇಬೇಕು, ದೇವಸ್ಥಾನ ಅದು ಇದೆ.
ಹ್ಮ್
ಅದರಲ್ಲಿ ಎಲ್ಲ ಇದಿಷ್ಟು ಸಾಲದು ಅಂತ ನಮ್ಮ ಈಗಿನ ಮಕ್ಳುಗಳಿಗೆ ಮೈಸೂರಲ್ಲಿ ದಸರಾ ಫೇಮಸ್.
ಹ್ಮ್
ದಸ್ ದಸರಾದಲ್ಲಿ ಏನಪ್ಪ ಏನೇನೋ ಎಲ್ಲ ಮಾಡ್ತಾರಲ್ಲ ಹೇಗೆ ಅಂತಂದರೆ, ಪ್ಯಾಲೇಸ್ ಅಂದರೆ ಯಾವ ಥರ ಇರುತ್ತೆ ಅಂತ ಪ್ಯಾಲೇಸ್ ಇಟ್ಟಿದ್ದೀವಿ. ಆಮೇಲೆ ವಿಜಯದಶಮಿ ದಿವಸ ನವರಾತ್ರಿ ಉತ್ಸವ ಬನ್ನಿ ಮಂಟಪಕ್ಕೆ ಹೋಗುತ್ತಲ್ಲ, ಅದು ಪ್ರೊಸೆಷನ್ ಹೋಗುತ್ತೆ, ದಶಮಿ ಪ್ರೊಸೆಷನ್ನು.
ಹ್ಮ್ ಹ್ಮ್ ಹ್ಮ್
ಅದನ್ನು ಯಾವ ಥರ ಎಲ್ಲ ಹೋಗ್ತಾರೆ ಅಲ್ಲಿ ಅನ್ನೋದನ್ನು ನಾವು ಪ್ರೊಸೆಷನ್ನಾಗಿ ಇಲ್ಲೇ ತೋರಿಸಿದ್ದೀವಿ.
ಹ್ಮ್ ಹ್ಮ್
ಈ ಥರ ನ ಮೈಸೂರಲ್ಲಿ ಪ್ರ ವಿಜಯದಶಮಿ ದಿವಸ ಬನ್ನಿ ಮಂಟಪಕ್ಕೆ ಈ ಥರ ಹೋಗುತ್ತೆ, ಪ್ರೊಸೆಷನ್ ಹೋಗ್ತಾರೆ ಅಂತನ್ನೋದನ್ನು ಇದನ್ನು ತೋರಿಸಿದ್ದೀವಿ.
ಹ್ಮ್ ಹ್ಮ್ ಹ್ಮ್. ಎಷ್ಟು ಕಲೆಕ್ಷನ್ಸ್ ನೋಡ್ತಾ ಇದ್ರೆ ನೀವು ಎಲ್ಲೆಲ್ಲಿಂದ ಕಲೆಕ್ಷನ್ ಮಾಡ್ಕೊಂಡ್ ಬಂದಿದ್ದೀರಾ? ಹೆಂಗೆ ಎಲ್ಲ ಕಡೆ ಹೋದಲ್ಲೆಲ್ಲ ತಗೊಂಡ್ ಬರೋದಾ ನೀವು ಗೊಂಬೆಗಳನ್ನ, ಹೆಂಗೆ?
ಹ್ಞೂ, ನಾವು ಹೋದಲ್ಲೆಲ್ಲ ಈ ಥರದ್ದು ಬೊಂಬೆ ಬೊಂಬೆಗೆ ಸಂಬಂಧಪಟ್ಟಿದ್ದು ಏನೇನೆಲ್ಲ ಸಿಗುತ್ತೆ ಎಲ್ಲ ತೊಗೊಂಡಿದ್ದೀವಿ.
ಹ್ಮ್
ಅದರಲ್ಲಿ ಇವಾಗ ಹೊರ ಹೊರದೇಶಕ್ಕೆಲ್ಲ ಹೋದರೂ ಕೂಡ ನೋಡಿ, ಇದೆಲ್ಲ ಹೊರದೇಶದ್ದು ಬೊಂಬೆಗಳು ಇವೆಲ್ಲ.
ಹ್ಮ್
ಇದು ಹೊರದೇಶದ್ದೆಲ್ಲ ಏನೇನು ಇದು ಅವರೆಲ್ಲ ಯಾವ್ಯಾವ ಥರ ಬೊಂಬೆಗಳನ್ನೆಲ್ಲ ಮಾಡಿರ್ತಾರೆ ಅನ್ನೋದನ್ನು ಅದನ್ನೆಲ್ಲ ಇದನ್ನು ತಂದು ಇಟ್ಟು ಪ್ರ ಪ್ರದರ್ಶನ ಮಾಡಿದ್ದೀವಿ. ಇದು ಲೈಟ್ ಹೌಸ್, ಲೈಟ್ ಹೌಸ್ ಅಂದರೆ ಪಾಪ ಸಮುದ್ರ ತೀರದಲ್ಲಿರೋದು, ಹಡಗುಗಳು ಬರೋದನ್ನೆಲ್ಲ ಯಾವ ಥರ ನೋಡ್ತಾರೆ ಅನ್ನೋದನ್ನು ಅದು ಹೇಳಿದ್ದೀವಿ.
ಹ್ಮ್
ಆಮೇಲೆ ಅದು ಥಾಯ್ಲ್ಯಾಂಡ್ಗೆ ಹೋದಾಗ ಥಾಯ್ಲ್ಯಾಂಡಲ್ಲಿ ರಾಜ ರಾಜನ ಪರಂಪರೆಯನ್ನು ಯಾವ ಥರ ಅನ್ನೋದನ್ನು ಅದನ್ನು ತೋರಿಸ್ತಿದ್ದೀವಿ. ಅವರು ರಾಮಾಯಣ ಮಹಾಭಾರತನ ಅದ ಅದನ್ನೆಲ್ಲ ರೂಪಕ್ಕೂ ಅವರು ನೃತ್ಯ ರೂಪದಲ್ಲೇ ತೋರಿಸೋರು.
ಹ್ಮ್
ಅದನ್ನೆಲ್ಲ ಅವರು ನಮ್ಮ ಪರಂಪರೆನ ಅವರೆಲ್ಲ ಇಷ್ಟಪಡ್ತಾರೆ, ಅದನ್ನು ಮಾಡಿದ್ದಾರೆ. ಅದು ಅದೆಲ್ಲ ಇದೆ. ಆಮೇಲೆ ಸಿಂಗಪೂರ್ಗೆ ಹೋಗಿದ್ವಿ. ಸಿಂಗಪೂರ್ಗೆ ಹೋದಾಗ ಪಕ್ಷಿಧಾಮ, ಪಕ್ಷಿಗಳು ಎಂತೆಂಥ ಪಕ್ಷಿಗಳು, ಮಾತಾಡೋ ಪಕ್ಷಿಗಳೆಲ್ಲ ಇದೆ ಅಲ್ಲಿ.
ಹ್ಮ್ ಹ್ಮ್
ಹಾಂ, ಆ ಥರದ್ದು ಪಕ್ಷಿಗಳನ್ನ, ವೆರೈಟಿ ಪಕ್ಷಿಗಳನ್ನೆಲ್ಲ ಅಲ್ಲಿ ಇಟ್ಟಿದ್ದೀವಿ.
ಹ್ಮ್ ಸೊ ಇದೆಲ್ಲವನ್ನು ನೋಡ್ತಾ ಹೋದ್ರೆ ಆ ಕಡೆ ಒಳಗಡೆ ಇನ್ನೊಂದು ಬೇರೆ ರೀತಿಯಾದಂತಹ ಗೊಂಬೆಗಳೇ ನಮಗೆ ಕಾಣಿಸ್ತಾ ಇದೆ. ನೀವು ಹೇಳಿರೋ ಪ್ರಕಾರ ಪಟ್ಟದ ಗೊಂಬೆಗಳಲ್ಲಿ ನೀವು ಅಲ್ಲಿ ಜೋಡಿಸಿಟ್ಟಿದ್ದೀರಾ ವಿಶೇಷ ಅಂತಂದು.
ವಿಶೇಷ.
ಸೊ ಅವುಗಳ ಮಹಿಮೆ ಏನು, ಅವು ಎಷ್ಟು ವರ್ಷದ್ದು ಅಂತ ನಮಗೊಂದು ಸ್ವಲ್ಪ ತೋರಿಸ್ಬೋದಾ?
ಹಾಂ, ಬನ್ನಿ ಬನ್ನಿ. ನಾ ಹೇಳಿದ್ನಲ್ಲ, ರಾಜನ್ನ ವಿಜಯನಗರ ಅರಸರ ಕಾಲದಿಂದ ಬಂದಿದ್ದು ರಾಜ ಪರಂಪರೆ ಅಂತ. ರಾಜ ಅಂದರೆ ಮಕ್ಕಳುಗಳಿಗೆ ಯಾವ ಥರ ಇರ್ತಾರೆ ಅನ್ನೋದಕ್ಕೆ ಸಂಕೇತವಾಗಿ ಕೃಷ್ಣದೇವರಾಯರನ್ನೇ ಬೊಂಬೆಲೇ ಪಟ್ಟದ ಗೊಂಬೆಲಿ ಅಲಂಕಾರ ಮಾಡಿ ಅವರ ಕೃಷ್ಣದೇವರಾಯರು, ಇಬ್ಬರು ಹೆಂಡ್ತಿರು, ತಿಮ್ಮರಸು ಮಂತ್ರಿ, ಹಾಂ ಮಧ್ಯ ಇರೋದು ಮಧ್ಯ ಇರೋದು ಅವರಿಂದನೇ ನಮಗೆ ಬೊಂಬೆ ಹಬ್ಬದ ಪರಂಪರೆ ಎಲ್ಲ ಶುರುವಾಗಿರೋದು.
ಯಾವ್ದದು ಮಧ್ಯ ಇರೋದಾ? ಹ್ಮ್
ಇವರಿಂದ ಮೈಸೂರು ಅರಸರಿಗೆ ಹೋಯಿತು.
ಹ್ಮ್
ಮೈಸೂರಿಂದ ಮೈಸೂರಲ್ಲಿ ಇವಾಗ ರಾಜ ರಾಣಿ ಎಲ್ಲ ಪಟ್ಟಕ್ಕೆ ಕೂತ್ಕೋತಾರೆ.
ಹ್ಮ್
ಅಲ್ಲಿ ಆ ರಾಜ ರಾಣಿ ಅನ್ನೋದು ಯಾವ ಥರ ಇರ್ತಾರೆ ಅನ್ನೋದನ್ನು ದ ಇದರಲ್ಲೇ ಪಟ್ಟದ ಗೊಂಬೆಗಳೆಲ್ಲ ಅಲಂಕಾರ ಮಾಡಿದ್ದೀವಿ. ಇದಲ್ಲದೆ ನ ಇಲ್ಲಿ ಇದು ನಮ್ಮಲ್ಲಿ ವಿಶೇಷವಾಗಿ ಏನಂದರೆ ಲಕ್ಷ್ಮೀನಾರಾಯಣ, ಅದು ಪ ಪಟ್ಟದ ಗೊಂಬೆಗಳಲ್ಲೇ ಲಕ್ಷ್ಮೀನಾರಾಯಣನ ಮಾಡಿದ್ದೀವಿ. ಅದು ಮುನ್ನೂರ ಅರವತ್ತಾರನೇ ವರ್ಷದ ಇತಿಹಾಸ ಅದಕ್ಕೆ, ಆ ಪಟ್ಟದ ಲಕ್ಷ್ಮೀನಾರಾಯಣನಿಗೆ. ಅದು ಅದನ್ನು ಪರಂಪರೆಯಾಗಿ ಬೊಂಬೆ ಹಬ್ಬದಲ್ಲಿ ಬರ್ತಾಯಿದೆ. ಈ ಬೊಂಬೆಗಳಲ್ಲೇ ವಿಶೇಷವಾಗಿ ಏನು ಅಂತಂದರೆ ಎರಡು ಇಂಚಿನ ಬೊಂಬೆ.
ಹ್ಮ್
ಈ ಎರಡು ಇಂಚಿನ ಬೊಂಬೆ ಇದಿದೆಯಲ್ಲ, ಎರಡು ಇಂಚಿನ ಬೊಂಬೆ, ಎರಡು ಇಂಚಿನ ಬೊಂಬೆನ ವಿಶೇಷ ಇದರಲ್ಲಿ.
ಹ್ಮ್
ಎರಡು ಇಂಚಿಂದ ಹಿಡಿದು ಎರಡು ಅಡಿ ಬೊಂಬೆವರೆಗೂ ಪಟ್ಟದ ಗೊಂಬೆಗಳಲ್ಲಿ ವಿಶೇಷವಾಗಿದೆ. ಅದರ ಅದರಲ್ಲೂ ಕಂಚಲ್ಲಿ ಪಟ್ಟದ ಗೊಂಬೆ, ಇದು ಎಲ್ಲೂ ನಿಮಗೆ ಕಂಚುಗಳಲ್ಲಿ ಪಟ್ಟದ ಗೊಂಬೆ ಅನ್ನೋದು ಸಿಗೋದೇ ಇಲ್ಲ.
ಸಿಗ್
ಕಂಚಿಂದು ಅದು ಪಟ್ಟದ ಗೊಂಬೆ ಅಲ್ಲಿಟ್ಟಿದ್ದೀವಿ.
ಹ್ಮ್
ಆನೆ ಇವೆಲ್ಲ ಅದಕ್ಕೆ ಅದಕ್ಕೆ ಸಂಕೇತವಾಗಿ ಬೊಂಬೆ ಹಬ್ಬಕ್ಕೆ ಸಂಕೇತವಾಗಿ ಇಟ್ಟಿದ್ದೀವಿ.
ಹ್ಮ್
ಈ ಹಳೆ ಬೊಂಬೆಗಳಿಗೆಲ್ಲನ ಪ್ರತಿ ಒಂದು ಎರಡು ವರ್ಷ ಮೂರು ವರ್ಷಕ್ಕೆ ಒಂದು ಸತಿ ಅಲಂಕಾರಗಳನ್ನೆಲ್ಲ ಮಾಡಿ ನಾವೇ ನಿಜವಾದ ಹರಳುಗಳು ಅಂಥದ್ದೆಲ್ಲ ಯೂಸ್ ಹ್ಞೂ ನಾವೇ ಮಾಡ್ತೀವಿ, ನಾವೇ ಮಾಡ್ತೀವಿ.
ಹ್ಮ್ ನೀವೇ ಮಾಡ್ತೀರಾ ಮ್ಯಾಮ್ ಅದೆಲ್ಲ ಅಲಂಕಾರ? ಹ್ಮ್
ಮಾ ಯಾರು ಮಾಡಿಕೊಡೋರ ಹತ್ರನೂ ಮಾಡಿಸ್ಕೊಂಡು ಮಾಡಿಸ್ಕೊತೀವಿ.
ಹ್ಮ್
ಇದೆಲ್ಲ ಇದು ನೋಡಿ, ಇದೆಲ್ಲ ಹರಳುಗಳು ಅದೆಲ್ಲ ನಾವು ಅದು ಹಾಕಿ ಮಾಡಿರೋ ಅಂಥದ್ದು.
ಹ್ಮ್
ಲಕ್ಷ್ಮೀ ವೆಂಕಟೇಶ್ವರನಿಗೂ ನಾವೇ ಅಲಂಕಾರ ಮಾಡಿರೋದು.
ಹ್ಮ್
ಇವೆಲ್ಲ ಇದೆಲ್ಲ ರಾಜ ರಾಣಿ ಅಂದರೆ ಅರ್ಥ. ಇದು ನಮ್ಮ ಪರಂಪರೆಯಲ್ಲಿ ಬಂದಿರೋವಂಥ ಮಡಿ ಸೀರೆ ಅಂತ ಮಾಡ್ತೀವಲ್ಲ, ಅದು ನಮ್ಮಲ್ಲಿ ಯಾವ ಥರ ಉಟ್ಕೋತಾರೆ ಅನ್ನೋದು.
ಹೌದು, ಎರಡನೇ ಸಲ ಮೇಲ್ಗಡೆ.
ಆ ಎರಡು ಬಿಳಿ ಇದು ಇದು ಶರ್ಟು ಅದು ಇದೆಯಲ್ಲ, ಅದನ್ನು ನಮ್ಮಲ್ಲಿ ಅಯ್ಯರ್ ಸಂಪ್ರದಾಯಕ್ಕೆ ಯಾವ ಥರ ಇರುತ್ತೆ ಅನ್ನೋದು ಅದನ್ನು ಮಾಡಿದ್ದೀವಿ.
ಹ್ಮ್ ಹ್ಮ್
ಅದಲ್ಲದೆ ಅದಲ್ಲದೆ ಹರಳುಗಳಲ್ಲಿ ಈಗ ವಜ್ರಾಂಗಿ ಅಲಂಕಾರ ಅಂತಂದರೆ ಯಾವ ಥರ ಇರುತ್ತೆ ಅಂತ ರಾಜ ರಾಣಿಗಳಿಗೆ ಅಲಂಕಾರ, ಲಕ್ಷ್ಮೀನಾರಾಯಣನಿಗೆ ಬರೀ ಹರಳುಗಳಲ್ಲಿ ಅಲಂಕಾರ ಮಾಡಿ ಇಟ್ಟಿದ್ದೀವಿ, ಅದನ್ನು ವಿಶೇಷವಾಗಿದೆ.
ಹ್ಮ್ ಹ್ಮ್ ಹ್ಮ್
ಇದು ಮಣಿ ಮಣಿ ಸಾಮಾನು ಅನ್ನೋದು ಮಣಿಗಳಲ್ಲೇ ನಮ್ಮ ದಿನನಿತ್ಯ ಬಳಕೆಗಳು ಏನೇನೆಲ್ಲ ಮಾಡ್ತೀವಿ ಅನ್ನೋದನ್ನು ಮಣಿಗಳಲ್ಲೇ ಮಾಡಿ ಬೊಂಬೆ ಬೊಂಬೆಗಳ ಜೊತೆಯಲ್ಲಿ ಇಟ್ಟಿದ್ದೀವಿ.
ಹ್ಮ್
ಇಂಥದ್ದು ಇದು ಇದು ನಾನು ಹದಿಮೂರು ವರ್ಷದ ಹುಡುಗಿಯಲ್ಲೇ ಹಾಕಿರೋ ಅಂಥದ್ದು ಇದೆಲ್ಲ.
ಹ್ಮ್ ಹ್ಮ್ ಹ್ಮ್
ಇವು ಪರಂಪರೆಯಾಗಿ ನಾವು ಅಲ್ಲೆಲ್ಲ ನಮ್ಮ ಮನೇಲೇ ತಾಯಿ ಮನೇಲಿದ್ದಾಗ್ಲೂ ಮಾಡ್ತಾಯಿದ್ವಿ.
ಹ್ಮ್
ನಾವು ಮಾಡಿದ್ದಕ್ಕೆ ಒಂದು ಗುರ್ತಿಗೆ ಒಂದು ಸ್ವಲ್ಪ ತಂದು ಇಟ್ಕೊಂಡು ಇಲ್ಲೂ ಇಟ್ಟಿದ್ದೀನಿ.
ಹ್ಮ್ ಇಲ್ಲೊಂದು ನನ್ಗೆ ವಿಶೇಷತೆ ಕಾಣಿಸ್ತಾ ಇದೆ, ರಾಮ್ಲಲ್ಲ.
ಇದು ರಾಮಲಲ್ಲ. ರಾಮಲಲ್ಲ ಅಯೋಧ್ಯೆಯಲ್ಲಿ ಇವಾಗ ಹೊಸದಾಗಿ ರಾಮ ಮಂದಿರ ಕಟ್ಟಿದ್ದಾರೆ. ಈ ರಾಮ ಮಂದಿರದ ಮಾಡೆಲ್ನ ಇಲ್ಲಿ ಇಟ್ಟಿದ್ದೀವಿ. ಅದರಲ್ಲಿ ರಾಮಲಲ್ಲಾನ ಪಟ್ಟದ ಗೊಂಬೆಗಳಲ್ಲೇ ರಾಮಲಲ್ಲ ಬಾಲರಾಮ ಯಾವ ಥರ ಇರ್ತಾನೆ ಅನ್ನೋದನ್ನು ಅದನ್ನು ಮ ತಯ ನಾವೇ ತಯ ರೆಡಿ ಮಾಡಿ ಇಟ್ಟಿದ್ದೀವಿ.
ರೆಡಿ ಮಾಡಿ.
ಇದು ಅಲ್ಲಿರೋ ರಾಮ, ಅಯೋಧ್ಯದಲ್ಲೇ ಇರೋವಂಥ ರಾಮ ಇವಾಗ ಕೆತ್ತನೆ ಯಾವ ಥರ ಇದೆ ಅಲ್ಲಿ ಅನ್ನೋದನ್ನು ಇದು ಇದು ಇದೆಲ್ಲ ಮಾಡಿದ್ದೀವಿ. ಇದು ಸುಬ್ರಹ್ಮಣ್ಯ ಯಾವ ಥರ ಹುಟ್ಟಿದ ಅನ್ನೋದಕ್ಕೆ ಶಿವ ಶಿವನ ಕಿಡಿಯಿಂದ ಬಂದಿರೋದು ಆರು ಮುಖಗಳ ಅದು ಅದನ್ನು ಷಣ್ಮುಖ ಅಂತ.
ಹ್ಮ್
ಅದು ಮಾತೃಕೆಯರು ಅವರು, ಕೃತಿಕಾ ಮಾತೆಯರು ಆರು ಜನ ಅವರು ಷಣ್ಮುಖನ ಮು ಸುಬ್ರಹ್ಮಣ್ಯೇಶ್ವರನ ಸಾಕೋದು. ಅದು ಅದು ಟ್ರೈಬಲ್ ಟ್ರೈಬಲ್ಸ್ ಅಂದರೆ ಯಾವ ಥರ ಇರ್ತಾರೆ ಅಂತಂದ್ಬಿಟ್ಟು ಇದೆಲ್ಲ ಇವು ಇವರು ಬಂದು ಅಂಡಮಾನ್ ನಿಕೋಬಾರಲ್ಲಿ ಇರೋವಂಥ ಟ್ರೈಬಲ್ಗಳು. ಇವರು ಇವ್ರನ್ನ ಕಂಡ್ರೇ ಮಕ್ಕಳು ಹೆದರತ್ವೆ.
ಹ್ಮ್ ಹ್ಮ್
ಯಾರು ಯಾರನ್ನೂ ಅವ್ರ ಹತ್ತಿರ ಮನುಷ್ಯನ ಹತ್ತಿರ ಸೇರಿಸ್ಕೊಳ್ಳಲ್ಲ. ಅವ್ರದ್ದೇ ಆದ ಒಂದು ಪ್ರಪಂಚ ಇದೆ ಅಲ್ಲಿ.
ಹ್ಮ್ ಹ್ಮ್
ಅಲ್ಲಿ ಯಾರನ್ನೂ ಸೇರಿಸೋದು ಇಲ್ಲ, ಮಾಡೋದಿಲ್ಲ. ಅವ್ರು ಯಾವ ಥರ ಇರ್ತಾರೆ ಅನ್ನೋದನ್ನು ಅದನ್ನು ಇಟ್ಟಿದ್ದೀವಿ. ಆಮೇಲೆ ಹಣ್ಣು ಹಂಪ್ಲುಗಳು ಏನೇನೆಲ್ಲ ಇದೆ ಅನ್ನೋದನ್ನು ಇದು ಇದೆಲ್ಲ ಹಳೇದು ನಮ್ಮ ಅತ್ತೆ ಅವ್ರ ಅತ್ತೆ ಕಾಲದಿಂದ ಇಡ್ತಾ ಇದ್ದಿದ್ದು ಮಣ್ಣಿನ ಮಣ್ಣಲ್ಲಿ ಮಾಡಿರೋವಂಥದ್ದು, ಇದು ಮರದಲ್ಲಿ ಮಾಡಿರುವಂಥದ್ದು, ಇದು ವ್ಯಾಕ್ಸುಗಳ್ದು ಇವಾಗ ತರಕಾರಿ ಈಗ ಈಗ ಬಂದಿರುವಂಥದ್ದು, ಇದೆಲ್ಲ ಹಳೇದೇನೆ.
ಇದೆಲ್ಲ ಮಣ್ಣಿಂದ ಇದು?
ಹ್ಞೂ, ಮಣ್ಣು ಮಣ್ಣಿಂದು ಇದು, ಇದೆಲ್ಲ ಇದೆಲ್ಲ ಮಣ್ಣಿಂದು. ಆಮೇಲೆ ಇದು ಅದೇ ಹೇಳಿದ್ನಲ್ಲ, ಉತ್ಸವಗಳಲ್ಲಿ ತಿರುಪತಿಯಲ್ಲಿ ಇವಾಗ ಹತ್ತು ದಿನವೂ ಉತ್ಸವ ನಡೆಯುತ್ತೆ.
ಹ್ಮ್
ಅದಕ್ಕೆ ಗರುಡೋತ್ಸವ ಅಂತ ಇದನ್ನು ವಿಶೇಷವಾಗಿ ಇಟ್ಕೊಂಡಿದ್ದೀವಿ, ಗರುಡೋತ್ಸವ ಅನ್ನೋದನ್ನು. ಉತ್ಸವ ಯಾ ತಿರುಪತಿಗೆ ಇವಾಗ ಯಾರು ಪಾಪ ಎಲ್ಲ ಹೋಗಿ ನೋಡೋಕ್ಕಾಗಲ್ವಲ್ಲ, ಅದಕ್ಕೆ ಗರುಡೋತ್ಸವ ಇದು ಇಲ್ಲೇ ಇಟ್ಟಿದ್ದೀವಿ. ಇದು ಬೇಸಾಯ, ಮಕ್ಕಳುಗಳಿಗೆ ಬೇಸಾಯ ಯಾವ ಥರ ಮಾಡ್ತಾರೆ ಅನ್ನೋದನ್ನು ಇದು ಈ ಥರ ನೋಡಿ, ಪೈರು ನೆಡೋದು, ಕೂಲಿಯವರು ಬರೋದು, ಕಳೆ ಕೀಳೋದು, ಅಲ್ಲಿ ಮ ಏನೇನಿದೆ ಕೆಲಸಗಳು ಮಾಡೋದಕ್ಕೆ ಕೂಲಿ ಎಲ್ಲ ಮಾಡೋರು, ಇದೆಲ್ಲ ಫಸಲು ಬಂದಮೇಲೆ ಅದನ್ನೆಲ್ಲ ಹೇಗೆಲ್ಲ ಮನೆ ಸೇರಿಸ್ಕೋತಾರೆ ಅನ್ನೋದು.
ಹ್ಮ್ ಹ್ಮ್
ಇದು ತೋಟದ ಮನೆ, ಈ ಥರ ಎಲ್ಲ ಇದನ್ನು ಒಂದು ಇದರಲ್ಲಿ ಇಟ್ಟಿದ್ದೇವೆ ಮಕ್ಕಳು ನೋಡಲಿ ಅಂತ. ಇದು ದುರ್ಗಾ ಪರಮೇಶ್ವರಿ, ದುರ್ಗಾದೇವಿಗೆ ಭತ್ತದ ಇದರಲ್ಲೇ ಅಲಂಕಾರ ಮಾಡಿರುವಂಥದ್ದು. ದುರ್ಗಾಷ್ಟಮಿ ದಿವಸ ದುರ್ಗಾದೇವಿಗೆ ವಿಶೇಷವಾಗಿರುತ್ತೆ. ಇದು ರಾಮ ಜನ್ಮಭೂಮಿಗೆ ರಾ ಅದೇ ಗ್ರಾನೈಟ್ ಎಲ್ಲ ಕೊಟ್ಟು ಅಲ್ಲಿ ಅದರಲ್ಲಿ ಏನಂದರೆ ರಾಮರದು ಅಲ್ಲಿ ಇದರಲ್ಲಿ ಅಯೋಧ್ಯದ ಮಣ್ಣು, ಸರಿಯು ನದಿ ನೀರು, ಆಮೇಲೆ ದೇವಸ್ಥಾನದ ಇನಾಗ್ರೇಷನ್ದು ಒಂದು ಇನ್ವಿಟೇಷನ್ನು, ಆಮೇಲೆ ಯಾವ ಥರ ದೇವಸ್ಥಾನ ಕಟ್ಟಿದ್ರು ಅನ್ನೋದನ್ನು ಅದೊಂಚೂರು ಸ್ಟೋನುಗಳೆಲ್ಲ ಗ್ರಾನೈಟ್ ಸ್ಟೋನೆಲ್ಲ ಸಾದಹಳ್ಳಿಯಿಂದ ಹೋಗಿರೋ ಅಂಥದ್ದು, ಅದರೆಲ್ಲ ಯಾವ ಥರ ಮಾಡಿದ್ದಾರೆ ಅಡಿಪಾಯ ಎಲ್ಲ ಅನ್ನೋದು ಅದರಲ್ಲಿ ತಿಳಿಸಿದ್ದೀವಿ. ಅಕ್ಷತೆಯೂ ಇದೆ ಅದರಲ್ಲಿ, ದೇವರಿಗೆ ಸಂಬಂಧಪಟ್ಟಿದೆ ಅದರದ್ದು ಸ್ಟೋನುಗಳು ಮಾಡಲ್ಲು.
ನೀವು ಅವಾಗ ಹಾ ಅವಾಗ ಒಂದ್ ಹೇಳಿದ್ರಿ.
ಹಾಂ, ಇದು ಅಖಂಡ ಭಾರತದಲ್ಲಿ ಭಾರತವಾಗಿದ್ದಾಗ ನಮ್ಮ ಇವರ ದೊಡ್ಡಪ್ಪನ ಮಕ್ಕಳುಗಳು, ಇವರ ಅಣ್ಣಂದಿರು ಅಲ್ಲಿ ಹುಟ್ಟಿದ್ರು.
ಹಾ
ಸಿಂಧ ಸಿಂಧ್ ಇದು ಹೈದ್ರಾಬಾದ್ ಅಂತ, ಸಿಂಧ್ ಹೈದ್ರಾಬಾದ್.
ಪ್ರಾಂತ್ಯದಲ್ಲಿ. ಹಾ
ಆವಾಗ ಅಲ್ಲಿ ಅವರು ಅವ್ರ ತಂದೆ ಇವ್ರ ದೊಡ್ಡಪ್ಪ ಕೆಲಸ ಮಾಡ್ತಾಯಿದ್ದಾಗ ಅಲ್ಲಿ ಮಕ್ಳುಗಳು ಹುಟ್ಟಿದಾಗ ಅಲ್ಲಿ ತೆಕ್ಕೊಟ್ಟಿದ್ದು ಆಟಿಕೆ ಸಾಮಾನುಗಳು, ಅದನ್ನು ಕಿಟಕಿಲಿದೆ ಆಟಿಕೆ ಸಾಮಾನುಗಳು, ಅದು ಅದೇ ಬೊಂಬೆಗಳು, ಅದನ್ನು ತ ಅದನ್ನೂ ಹಾಗೇ ಇಟ್ಕೊಂಡಿದ್ದೀವಿ.
ಆ ಎರಡು ಗೊಂಬೆನ ಕಿಟಕಿಯಲ್ಲಿರೋದು.
ಈಗ ನೋಡಿ ಅದೆಲ್ಲ ವಿಭಜನೆಯೇ ಆಗೋಯಿತು, ಇವಾಗಿಲ್ಲ ಅದು.
ಸೊ ನೀವು ಅವಾಗ ಹೇಳ್ತಾ ಇದ್ರಿ ಎರಡು ಇಂಚಿಂದ ಹಿಡಿದು ಎರಡು ಅಡಿವರೆಗೂ ಒಂದು ನಮ್ಮ ಮನೇಲಿ ಗೊಂಬೆ ಇದೆ ಅಂತಂದು.
ಹೌದು, ಹ್ಞೂ
ಸೊ ಅದು ಎರಡು ಅಡಿ ಗೊಂಬೆ ತೋರಿಸ್ಬೋದು, ಅದು ಅದನ್ನ ತೋರಿಸ್ಬೋದಾ?
ಹಾಂ ನೋಡಿ, ಇದೆ ಎರಡು ಇಂಚಿಂದು ಎರಡು ಅಡಿ ತೋರಿಸ್ತೇನೆ ಬನ್ನಿ.
ಹಾ.
ಇದು ಎರಡು ಅಡಿದು ವಜ್ರಾಂಗಿ ಅಲಂಕಾರದಲ್ಲಿ ಎಲ್ಲ ಬರೀ ಹರಳುಗಳಲ್ಲೇ ಅಲಂಕಾರ ಮಾಡಿರೋ ಅಂಥದ್ದು.
ಹ್ಮ್
ಎರಡು ಅಡಿದು ಪಟ್ಟದ ಗೊಂಬೆ. ಅಲ್ಲಿ ಎರಡು ಇಂಚು ನೋಡಿದ್ರಲ್ಲ, ಇದು ಎರಡು ಅಡಿದು.
ಹ್ಮ್
ಇದನ್ನು ಎಲ್ಲ ತೆಗೆದು ಎತ್ತಿಟ್ಟು ಇಡೋಕ್ಕಾಗಲ್ಲ ಅಂತ ಇದಕ್ಕೆ ಅಂತಲೇ ಶೋಕೇಸ್ ಮಾಡ್ಕೊಂಡ್ಬಿಟ್ಟು ಇದರ ಒಳಗಡೆ ಪರ್ಮನೆಂಟಾಗಿ ಇಟ್ಕೊಂಡ್ಬಿಟ್ಟಿದ್ದೀವಿ.
ಇಲ್ಲೇ ಇರತ್ತಾ ಮ್ಯಾಮ್ ಇದು ಪರ್ಮನೆಂಟ್ ಆಗಿ?
ಇಲ್ಲೇ ಇರುತ್ತೆ, ಇದು ಇಲ್ಲೇ ಇರುತ್ತೆ.
ಹಾಂ ಹಾಂ.
ಬೊಂಬೆ ಹಬ್ಬಕ್ಕೆ ಅಂತ ತೆಗಿಯೋಕ್ಕೆ ಹೋಗಲ್ಲ, ಇದು ಇಲ್ಲೇ ಇರುತ್ತೆ.
ಹ್ಮ್
ಇದನ್ನು ಬೊಂಬೆಗಳು ಅವೆಲ್ಲ ತೆಗೆದು ಪ್ಯಾಕ್ ಮಾಡ್ತೀವಿ, ಇದನ್ನು ಮಾತ್ರ ಇಲ್ಲೇ ಇರುತ್ತೆ. ಏಕೆಂದರೆ ಎಲ್ಲ ಹರಳುಗಳೆಲ್ಲ ಉದುರೋಗುತ್ತೆ, ಪ್ಯಾಕ್ ಮಾಡೋಕ್ಕಾಗಲ್ಲ.
ಹ್ಮ್ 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 ಹ್ಮ್
ಇದಕ್ಕೂ the daily ಮಂಗಳಾರತಿ ಅದು ಆಗುತ್ತೆ.
ಓಕೆ. ಹಾಂ ಹಾಂ.
ಹಾಂ, ಅದನ್ನ ಎಲ್ಲ ಮಾಡ್ತೀವಿ ಇದಕ್ಕೂ. ಹಾಗೆ ರಾಧೆ ಲಕ್ಷ್ಮಿ ಇದೆ.
ಹ್ಮ್.
ಅದಲ್ಲದೆ ನಮ್ಮಲ್ಲಿ ಎಷ್ಟು ಹಬ್ಬಗಳಿದೆಯೋ, ಈ ವರ್ಷದಲ್ಲಿ ಎಷ್ಟು ಹಬ್ಬಗಳು ಬರುತ್ತೋ ಅಷ್ಟು ವಿಗ್ರಹಗಳು ಇದರಲ್ಲಿದೆ, ಎಲ್ಲ ಇದೆ. ಗಣೇಶ ಹಬ್ಬ, ಗೌರಿ ಗಣೇಶ ಹಬ್ಬ, ಆಮೇಲೆ ನವರಾತ್ರಿದು ಲಕ್ಷ್ಮೀ ಸರಸ್ವತಿ ಪಾರ್ವತಿ ಇವರುಗಳಿದೆ. ಸಂಕ್ರಾಂತಿಗೆ ಹಸು ಈ ಶಿವ ಇದ್ದಾರೆ. ಕೃಷ್ಣಾಷ್ಟಮಿಗೆ ಬೆಣ್ಣೆ ಕೃಷ್ಣ, ಹನುಮ ಜಯಂತಿಗೆ ಹನುಮಂತ, ಕೃ ಇವರ ಇವರೆಲ್ಲ. ಇದು ಪಾಂಚಜನ್ಯ ಕೃಷ್ಣ, ಇದು ರಾಧೆ ಕೃಷ್ಣ, ಇದೆಲ್ಲ ಇದು ರಾಯರ ಆರಾಧನೆ ಮಾಡ್ತೀವಲ್ಲ ರಾಘವೇಂದ್ರ ಸ್ವಾಮಿಗಳು. ಇದು ಕೃಷ್ಣ ಗಣಪತಿ ಅಂತ ಅದು ಇದೆ. ಎಲ್ಲ ಅವೆಲ್ಲ ಎಲ್ಲ ವೆರೈಟಿಗಳನ್ನು ಇಟ್ಟು ಇಲ್ಲೇನು ಹರಳುಗಳೆಲ್ಲ ನಾನೇ ನೈಜ ಹರಳುಗಳನ್ನ ಮೆತ್ತಿಸ್ಬಿಟ್ಟು ಇದನ್ನು ಮಾಡಿರೋ ಅಂಥದ್ದು. ಇದು ಯಾವಾಗಲೂ ತೆಗಿಯೋಕ್ಕೋಗಲ್ಲ. ಇದರ ಒಳಗಡೆನೇ ನೋಡಿ ಹಾಕಿರೋ ಅಂಥ ಕರಿಮಣಿ ಆಗ್ಬೋದು, ಹರಳುಗಳಾಗ್ಬೋದು, ಆಮೇಲೆ ಈ ಕಪ್ಪೆ ಚಿಪ್ಪು ಇಂಥವೆಲ್ಲ ನೋಡಿ. ಅದು ನದೀಲಿ ಸಮುದ್ರದಲ್ಲಿ ತಾನೇ ಲಕ್ಷ್ಮಿ ಹುಟ್ಟಿರ್ತಾಳೆ, ಸಮುದ್ರ ಸಮುದ್ರದಲ್ಲಿ ಇದು ಇರೋ ಥರ ನೈಜ ಇದು ಮದರ್ ಪರ್ಲ್ ಅಂತೀವಲ್ಲ, ಅದು ಕಪ್ಪೆ ಚಿಪ್ಪದ್ದು ಹರ ಅದು ಮುತ್ತು ಮುತ್ತುಗಳು. ಈ ಇದಕ್ಕೆ ಹಾಕಿರೋ ಎಲ್ಲ ಮುತ್ತುಗಳು ಒರ್ಜಿನಲ್ ಮುತ್ತು. ನಾವು ಎಲ್ಲ ಚಿನ್ನಕ್ಕೆಲ್ಲ ಸುತ್ತುವಂಥ ಮುತ್ತು ಇದು, ಹರಳುಗಳೆಲ್ಲ, ಈ ಹರಳುಗಳೆಲ್ಲ ಚಿನ್ನದ್ದು. ಇದು ಇದು ಬಂದು ಇದೇನೆ
ಸ್ಫಟಿಕ.
ಸ್ಫಟಿಕದ್ದು.
ಹ್ಮ್ ಹ್ಮ್
ಇದೆಲ್ಲ ಸೊ ಕೃಷ್ಣ ಗಣೇಶನ ಸುತ್ತಲೂ ಇರೋದು ವಾತಿ ಗಣಪತಿಗಳು.
ಹ್ಮ್.
ಇಂಟ್ರೆಸ್ಟಿಂಗ್ ಮತ್ತು ಇನ್ಫಾರ್ಮೇಟಿವ್ ವಿಡಿಯೋಗಳನ್ನ ಮಿಸ್ ಮಾಡ್ಕೋಬೇಡಿ. ಈಗಲೇ ಸಬ್ಸ್ಕ್ರೈಬ್ ಮಾಡಿ.